ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ಒನ್ not seven. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಲ್ಡ್ ಫ್ರೆಂಡ್ಸ್ ಅಂದರೆ ಅವ್ರ ನೇಮ್ ಏನು ಪಪ್ಪ? ಮಕ್ಕಳ ಮಾತಿಗೆ ಕೊಂಚ ಬೇಸರವಾದರೂ ಇದು ಮಕ್ಕಳ ಪ್ರಶ್ನೆಯೇ ಅಲ್ಲ ಎನ್ನುವುದು ಕ್ಷಣದಲ್ಲೇ ಅವನ ತಲೆ ಹೊಕ್ಕಿತು. ಒಂದು ಹಾಯಾದ ಮುಗುಳ್ನಗು ಬೀರಿದ ಹೆಂಡತಿಯ ಈ ಪರಿಗೆ. ಇಷ್ಟು ಬೇಗ ದೂರ ಹೋಗ್ಬಿಡ್ತೀನಿ ಅಂದ ತಕ್ಷಣ ಅವಳನ್ನು ಕಳ್ಕೊಂಡು ಬಿಡ್ತೀನಾ? ತಲೆ ಮೇಲೆ ತಲೆ ಬಿದ್ದರೂ ಸರಿ, ಹೃದಯ ಯಾವತ್ತೂ ಸಾಮ್ರಾಟ್ನ ಬಳಿಯೇ ಇರ್ತಾಳೆ. ಕೊಂಚ ಕೋಪ ಬಂದಿದೆ, ಅದಕ್ಕೆ ಕಾರಣ ಅವಳ ಭಯ. ಎಷ್ಟೇ ಇಂಡಿಪೆಂಡೆಂಟ್ ಆಗಿ ಇದ್ದರೂ ಅವಳಿಗೆ ಭಯ ಮಾತ್ರ ದೂರ ಹೋಗಿಲ್ಲ. ಅವಳನ್ನು ಕಾಯೋಕೆ ಅಂತ ನಾನಿದ್ರೂ ಮೊದಲು ಅವಳಲ್ಲಿನ ಆ ಭಯ ಓಡಿಸಬೇಕು. ಮನದಲ್ಲಿ ಮಾತನಾಡಿಕೊಂಡವನು ಮನೆಯತ್ತ ಕಾರು ಚಲಾಯಿಸಿದ್ದ. ಯಾಕೆ ನತಾ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ವಿಜಯ್ ಹೇಳ್ದ ನೀನು ಏನೇನೋ ಮಾತಾಡ್ದೆ ಅಂತ, ಏನಾಯಿತು? ನೀನಷ್ಟು ಬೇಗ ಪೇಷನ್ಸ್ ಕಳೆದುಕೊಳ್ಳೋದಿಲ್ವಲ್ಲ? ಮನೆಗೆ ಬಂದ ತಕ್ಷಣ ಅವಳ ಮುಖ ಕಂಡು ಕೇಳಿದ ಅಜಯ್. ಅವಳಿಗಾಗೆ ಗಂಟೆಯಿಂದ ಕಾಯುತ್ತಲಿದ್ದಾವ. ಅಜಯ್, ಹೃದಯ ತುಂಬ ಹೆದರಿದಾಳೆ. ಸಂದೇಶ್ ಸತ್ತಿದ್ದು ನೋಡಿ ಅವಳು ಸಾಮ್ರಾಟ್ಗೂ ಇದೇ ಪರಿಸ್ಥಿತಿ ಬರುತ್ತೇನೋ ಅನ್ನೋ ಭ್ರಮೇಲಿದ್ದಾಳೆ. ಅವಳಲ್ಲಿ ಹೆಚ್ಚು ಭಯವೇ ಆವರಿಸಿದೆ. ನಮಗೆ ಸಾಮ್ರಾಟ್ ಹೆಲ್ಪ್ ಬೇಡ ಕಣೋ, ಅವನು ಹೃದಯಳೊಂದಿಗೆ ಇದ್ದು ಬಿಡಲಿ. ಹೃದಯ ತುಂಬ ಸಫರ್ ಆಗಿದ್ದಾಳೆ. ಮತ್ತೆ ಅವಳು ಸಾಮ್ರಾಟ್ಗೆ ಚಿಕ್ಕ ಗಾಯವಾದರೂ ಅವಳಿಗವಳೇ ಏನು ಬೇಕಾದರೂ ಮಾಡಿಕೊಳ್ಳೋ ರೀತಿಯಲ್ಲಿ ಮಾತಾಡ್ತಾಳೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಅವನನ್ನು ಹೇಗೆ ನಮ್ಮೊಂದಿಗೆ ಇರು ಅಂತ ಹೇಳೋದು? ಹೆಂಡತಿ ಮಕ್ಕಳೊಂದಿಗೆ ಅವನಂತೂ ಹಾಯಾಗಿರಲಿ. ಹೇಗೋ ಅವನನ್ನು ರೂಲ್ಸ್ ಪ್ರಕಾರ ನಮ್ಮೊಂದಿಗೆ ಸೇರಿಸಿಕೊಳ್ಳುವಂತಿಲ್ಲ. ಅವನು ಕೆಲಸಕ್ಕೆ ರಿಸೈನ್ ಮಾಡಿದ್ದೂ ಆಗಿದೆ. ಸೊ ನಾನೇ ಬೇಡ ಅಂತ ಹೇಳ್ತೀನಿ. ಇಲ್ಲ ಅಂದರೆ ನಮ್ಮ ಯಾವ ವಿಷಯವೂ ಅವನಿಗೆ ತಿಳಿಯೋದೇ ಬೇಡ. ಕೇಳಿದ್ರೆ ಹ್ಞೂ ಹಾಂ ಅಂದರೆ ಆಯಿತು ಅಷ್ಟೇ. ನನ್ನಿಂದ ಸಾಮ್ರಾಟ್ಗೆ ತೊಂದರೆ ಆಗತ್ತೆ ಅನ್ನೋದಾದರೆ ನಾನ್ಯಾಕೆ ಅವನನ್ನು ನನ್ನೊಂದಿಗಿರಿಸ್ಕೊಳ್ಳಿ? ನನ್ನ ಕೆಲಸ ಆದಷ್ಟು ಬೇಗ ಮುಗಿಸಿ ನಾನು ಹೊರಡ್ತೀನಿ ಅಜಯ್. ಹೃದಯ ಸಾಮ್ರಾಟ್ ಜೀವನದಲ್ಲಿ ನಾನೊಂದು ಪುಟವಷ್ಟೇ. ಅವರ ಜೀವನದ ಅಧ್ಯಾಯವಾಗಲು ನಾನೆಂದೂ ಬಯಸೋದಿಲ್ಲ. ಸುಮ್ಮನೆ ಕೇಳಿಸಿಕೊಳ್ಳುತ್ತಾ ನಿಂತ ಅಜಯ್. ಕೆಲ ಸಮಯದ ನಂತರ ಎಲ್ಲರೂ ಹೀಗೆ ಹೆಂಡತಿ ಮಕ್ಕಳು ಅಂತ ಕುಳಿತ್ರೆ ಮತ್ತಲ್ಲಿ ದೇಶ ಕಾಯುವವರ ಕತೆ ಏನು? ಅದು ನನಗೆ ಗೊತ್ತಿಲ್ವೋ, ಆದರೆ ನನ್ನಂಥವರು ಸದಾ ಸಿದ್ಧರಿರ್ತಾರೆ. ನನಗೇನು ಮನೆಯೇ ಮಠವೇ, ಅವಳದು ಸ್ಪಷ್ಟ ಮಾತು. ನತಾ, ನಿಂಗೆ ನಿನ್ನ ಅಮ್ಮ ಅಪ್ಪ ಇದ್ದಿದ್ರೆ ಅನ್ನೋ ಫೀಲ್ ಬರೋದಿಲ್ವಾ? ಇವಾಗಲೂ ಅವಳ ಭುಜದ ಮೇಲೆ ಕೈಯಿರಿಸಿದ.
ಖಂಡಿತ ಬರೋಲ್ಲ. ನಾನ್ಯಾಕೆ ಫೀಲ್ ಮಾಡ್ಕೊಳ್ಳಿ? ಅವ್ರಿಗೆ ನನ್ನ ಚಿಂತೆ ಇಲ್ಲ ಅಂದಮೇಲೆ ನನಗೂ ಅವರ ಚಿಂತೆ ಇಲ್ಲ ಅಜಯ್. ನಾನೆಂದು ಒಂಟಿ ಎಂದು ಅನ್ನಿಸ್ತಿರ್ಲಿಲ್ಲ, ಇವಾಗಲೂ ಅನ್ನಿಸ್ತಿಲ್ಲ. ನನಗಾಗಿ ನಾನಿದ್ದೀನಿ, ಇಷ್ಟು ಸಾಕು. ಇನ್ನು ಸಾಕು, ನನ್ನ ಅಧ್ಯಾಯ ಅಂತ್ಯಗೊಳ್ಳುತ್ತದೆ ಆದಷ್ಟು ಬೇಗ ಎಂದಳು ದೃಢವಾಗಿ ನತಾಲಿಯ. ಏನಾಯಿತು ಮತ್ತೆ? ಕೈಕಟ್ಟಿ ನಿಂತಿದ್ದಾನೆ ಕ್ಷಿತ್. ಅವನು ಬಂದು ಸುಮಾರು ಹೊತ್ತಾದರೂ ಮಾತನಾಡದೆ ಮೌನವಾಗಿದ್ದಾಳೆ ಹೃದಯ. ನಿನ್ನನ್ನೇ ಕೇಳ್ತಾ ಇರೋದು ಹೃದಯ, ಹೇಳು ಮತ್ತೇನಾಯಿತು? ಯಾಕೋ ನೀನು ಮೊದಲಿನಂತೆ ಇಲ್ಲ, ಕೊಂಚ ಜೋರು ಮಾಡಿದ್ದ ಕ್ಷಿತ್. ಕ್ಷಿತ್, ನಾನು ಮಾತಾಡಿದ್ದು ತಪ್ಪಾ? ನೀನೇ ಹೇಳು. ಹೀಗೆ ಹೀಗೆ ನಡೀತು. ನನಗೂ ದೇಶ ಪ್ರೇಮ ಇದೆ. ಒಳ್ಳೆ ದೇಶದ್ರೋಹಿಯಂತೆ ಎಲ್ಲರೂ ನನ್ನ ನೋಡಿದ್ರೆ ನಾನೇನು ಮಾಡಲಿ? ಎಲ್ಲವನ್ನೂ ಗೆಳೆಯನಿಗೆ ವರದಿ ನೀಡಿದ್ಲು ಹೃದಯ. ನಿನ್ನ ಪ್ರಕಾರ ನೀನು ಸರಿ ಇದೆಯಾ ದಯಾ? ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನಿನ್ನ ಸಲುವಾಗಿಯೇ ಸಾಮ್ರಾಟ್ ಕೆಲಸ ತೊರೆದದ್ದು. ಹಾಗಿದ್ದ ಮೇಲೆ ಅವನಿಗೆ ನಿನ್ನ ಮೇಲೆ ಅದೆಷ್ಟು ಪ್ರೀತಿ ಇರಬಹುದು. ಅವನು ಸ್ವಲ್ಪ ರೂಡ್, ನೀನೇ ಹೇಳ್ತೀಯಲ್ಲ ಮಿಸ್ಟರ್ ರೂಡ್ ಅಂತ. ಅವನ ಕೆಲಸದ ಭಾಷೆಯಲ್ಲಿ ಮಾತನಾಡಿ ನಿನ್ನೊಂದಿಗೂ ಅವನು ಹಾಗೆ ಮಾತಾಡ್ತಾನೆ. ನೀನು ಅಷ್ಟೇ ಸ್ವಲ್ಪ ದಿನ ಅನ್ನಲ್ಲ ಸಹಕರಿಸು, ಅದರಲ್ಲೇನು ತಪ್ಪಿಲ್ಲ. ಅವನಿಗೂ ತನ್ನ ಕೆಲಸ ಮುಖ್ಯವೇ. ಇಷ್ಟಕ್ಕೂ ಅವನೇನು ಜೀವನ ಪೂರ್ತಿ ಕೆಲಸ ಮಾಡೋದಿಲ್ವಲ್ಲ. ನೀನು ಅದೇ ಉಪದೇಶ ಮಾಡಬೇಡ ಕ್ಷಿತ್. ನನ್ನ ಭಯ ನಿನಗೆ ಅರ್ಥವಾಗೋದಿಲ್ಲ ಕ್ಷಿತ್. ಆ ಸಂದೇಶ್ ಹೇಗೆ ಹೇಳ್ದ ಅಂದರೆ ಮನುಷ್ಯರ ಪ್ರಾಣಕ್ಕೆ ಬೆಲೆಯೇ ಇಲ್ವೇ? ಇವರು ಅವರನ್ನು ಸಾಯಿಸೋದು, ಅವರು ಇವರನ್ನು ಸಾಯಿಸೋದು, ಬರೀ ರಕ್ತಪಾತ. ಇದರಿಂದ ಯಾರಿಗೆ ಏನು ಲಾಭ? ಅವರ ಮನೆಯವರೆಲ್ಲರ ನಿಟ್ಟುಸಿರು ನನ್ನ ಮಕ್ಕಳಿಗೆ ತಾನೇ ತಟ್ಟೋದು. ಹಾಗೊಂದು ವೇಳೆ ಸಾಮ್ರಾಟ್ಗೆ ಈ ಸಂದರ್ಭದಲ್ಲಿ ಏನಾದರೂ ಆಗ್ಬಿಟ್ರೆ? ಕೆನ್ನೆ ತಟ್ಟಿಕೊಂಡವಳು, ಅದಕ್ಕೆ ಹೇಳೋದು ಇದೆಲ್ಲ ಏನು ಬೇಡ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಂತ. ನನಗೂ ಸಾಮ್ರಾಟ್ ಬಗ್ಗೆ ಹೆಮ್ಮೆ ಇದೆ, ಇಲ್ಲ ಅಂತಲ್ಲ. ಆದರೂ ಅವರ ಪ್ರಾಣಕ್ಕೇನಾದರೂ ಆದರೆ ಅನ್ನೋ ಭಯ ಕಣೋ. ಆ ಸಂದೇಶ್ ಕ್ಷಣದಲ್ಲೇ ಅಷ್ಟು ಖಡಕ್ಕಾಗಿ ನನ್ನ ಮೇಲೆ ದರ್ಪ ತೋರಿಸಿದವನು ಕೆಲವೇ ಸೆಕೆಂಡ್ನಲ್ಲಿ ಸತ್ತ. ಹಾಗಿಂದ ನನ್ನ ಮನಸ್ಸು ಪೂರ್ತಿ ಕೆಟ್ಟೋಗಿದೆ. ನೀನಾದರೂ ಹೇಳೋ, ಅವನ ಸ್ನೇಹಿತರೆಲ್ಲ ಅವನಿಗೆ ಬೆಂಬಲ ನೀಡೋದು. ನೀನಾದರೂ ನನ್ನ ಮಾತು ಕೇಳು. ನಾನೇನು ಕೇಳೋದು? ಅವನು ನಿನ್ನ ಗಂಡ, ನಿನ್ನ ಮಾತುಗಳನ್ನೇ ಕೇಳಿಲ್ಲ ಅಂದಮೇಲೆ ನನ್ನ ಮಾತು ಕೇಳ್ತಾನಾ? ಅವನ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡ್ಕೋಬೇಡ ದಯಾ. ನಿನ್ನ ಮಕ್ಕಳ ಬಗ್ಗೆ ಗಮನ ಹರಿಸು. ಅವನಿದ್ದಾನಲ್ಲ, ಎಲ್ಲ ನೋಡ್ಕೋತಾನೆ. ನೆಕ್ಸ್ಟ್ ಮಂತ್ ಹೇಗೋ ಆಸ್ಟ್ರೇಲಿಯಾ ಹೋಗ್ತಿದ್ಯಾ, ಅಲ್ಲಿ ಸ್ವಲ್ಪ ದಿನ ನೆಮ್ಮದಿಯಾಗಿದ್ದು ಬಾ. ಅಷ್ಟರಲ್ಲಿ ಸಾಮ್ರಾಟ್ ಇಲ್ಲಿನ ಎಲ್ಲ ಕೆಲಸ ಮುಗಿಸಿರ್ತಾನೆ. ಸೊ ಆಗ ನೀನು ನಿನ್ನ ಫ್ಯಾಮಿಲಿ ಜೊತೆಗೆ ನೆಮ್ಮದಿಯಾಗಿರಬಹುದು. ಹ್ಞೂ, ಆಸ್ಟ್ರೇಲಿಯಾದಲ್ಲಿ ಹೇಗೋ ನೆಮ್ಮದಿಯಾಗಿರಲಿ, ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ನಾನೆಲ್ಲೂ ಹೋಗೋಲ್ಲ ಕ್ಷಿತ್. ಈ ಬಾರಿ ನೀನೇ ಹೋಗು. ನನ್ನಿಂದ ಸಾಮ್ರಾಟ್ನ ಹೀಗೆ ಬಿಟ್ಟು ಹೋದರೆ ಒಂದು ದಿನವೂ ಇರಲಾಗೋಲ್ಲ.
ಅದೇನು ಮಾತು ಅಂತ ಮಾತಾಡ್ತೀಯಾ? ನಾನು ಹೋಗೋಕ್ಕಾಗತ್ತಾ? ಒಂದು ಕೆಲಸ ಮಾಡು, ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ನೀನು ಕರ್ಕೊಂಡು ಹೋಗು, ಮತ್ತೊಬ್ಬರನ್ನ ಸಾಮ್ರಾಟ್ ಬಳಿ ಬಿಟ್ಟೋಗು, ಅವನ ಮಗಳನ್ನೇ ಬಿಟ್ಟೋಗು. ಮೋಸ್ಟ್ಲಿ ಆಗ ಅವನು ತುಂಬ ಕೇರ್ಫುಲ್ಲಾಗಿ ಮಗಳು ಒಬ್ಬಳೇ ಇದ್ದಾಳಂತ ಹೆಚ್ಚು ಗಮನ ಅವಳ ಕಡೆ ಹರಿಸಬಹುದು. ಇಲ್ಲ ಅಂದರೆ ನೀನಿದ್ಯಾ ಮಕ್ಕಳ ಬಳಿ ಅಂತ ಅವನು ಮತ್ತಷ್ಟು ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ, ನೋಡ್ತಿರು. ಹಾಗಂತೀಯಾ? ಆದರೂ ದ್ವಂದ್ವದಲ್ಲಿದ್ದವಳಿನ್ನು. ನನ್ನ ಮಾತು ಕೇಳು, ಇರುವುದು ಇದೊಂದೇ ಉಪಾಯ. ಇಲ್ಲ ಅಂದರೆ ನಿನ್ನಿಷ್ಟ. ನಾಡಿದ್ದೇ ಹೋಗೋಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಮನಸ್ಸು ಮಾಡಿ ಹೊರಡಬೇಕಾಗಿರೋದು ನೀನು. ನಾನಿನ್ನು ಬರ್ತೀನಿ ಹೇಳಿ ಅವ ಹೋದ ಐದು ನಿಮಿಷಕ್ಕೆ ಹಾಜರಾಗಿದ್ದ ಸಾಮ್ರಾಟ್. ಮಕ್ಕಳ, ಏನು ಮಾಡ್ತಿದ್ದೀರಾ? ಒಳಬರುತ್ತಲೇ ಕೇಳಿದ್ದ ಸಾಮ್ರಾಟ್. ಅವನ ಧ್ವನಿಗೆ ತಾತನ ರೂಮ್ನಲ್ಲಿದ್ದವರು ಇಬ್ಬರೂ ಓಡೋಡಿ ಬಂದಿದ್ರು. ಪಪ್ಪ, ತಾತ ಹಾಸ್ಪಿಟಲ್ ಹೋಗಿ ಎಷ್ಟು ದಿವಸ ಆಯಿತು, ಮತ್ತಿನ್ನೂ ಬರಲೇ ಇಲ್ಲ ಅನ್ನೋ ಮಾತಿಗೆ ಹೂಗುಟ್ಟಿದಳು ಅದ್ವಿ. ತಾತನ್ಗೆ ಇನ್ನೂ ಕಾಯಿಲೆ ವಾಸಿ ಆಗಿಲ್ವಾ, ಅದಕ್ಕೆ ಬಂದಿಲ್ವಾ? ಅದಿರಲಿ, ನಿಮಗೆ ಯಾರೋ ಒಬ್ಬರನ್ನ ಭೇಟಿ ಮಾಡಿಸೋಣ ಅಂದ್ಕೊಂಡೆ, ಬರ್ತೀರಲ್ವಾ? ಮಕ್ಕಳು ಕೆಲವೊಂದಷ್ಟು ಸುಲಭವಾಗಿ ಮರೆಯೋಲ್ಲ ಎಂದುಕೊಂಡ ಸಾಮ್ರಾಟ್. ಯಾರು ಪಪ್ಪ? ಸಸ್ಪೆನ್ಸ್ ಆದರೆ ಬರೋಲ್ಲ, ಮೊದಲೇ ಹೇಳಿಬಿಟ್ಲು ಅದ್ವಿ. ಸರಿ, ಇಲ್ಲೇ ಹೇಳ್ತೀನಿ, ಲಹರಿನ ಮೀಟ್ ಮಾಡಿ ಬರೋಣ, ಏನಂತೀರಾ? ಹ್ಞೂ ಪಪ್ಪ, ಹೋಗೋಣ, ಉತ್ಸಾಹ ತೋರಿದ ಅನು. ಆದರೆ ಅದ್ವಿ ಮುಖ ತಿರುಗಿಸಿದ್ಲು. ಹೋಗು ಪಪ್ಪ, ನಾನು ಬರೋಲ್ಲ. ಯಾಕೆ? ಮಗಳನ್ನು ಮಡಿಲಲ್ಲಿ ಕೂರಿಸಿಕೊಂಡು ಮುದ್ದು ಮಾಡುತ್ತಾ ಅವಳನ್ನು ಒಪ್ಪಿಸುವ ಯತ್ನ ಮಾಡುವಾಗಲೇ ಬಂದಳು ಹೃದಯ. ಅನು, ಬಾಯಿಲಿ, ಮಗನನ್ನು ಕರೆದವಳು ಪಕ್ಕದಲ್ಲಿದ್ದ ಪ್ಯಾಡ್ ತೆಗೆದುಕೊಂಡು ತಾನು ಅನುನೊಂದಿಗೆ ಆಸ್ಟ್ರೇಲಿಯಾ ಹೋಗುವುದಾಗಿ ಬರೆದು ಮಗನಿಗೆ ಕೊಟ್ಲು. ನಿಮ್ಮ ಪಪ್ಪಾಗೆ ಕೊಡೆಂದು. ಅದನ್ನು ತೆಗೆದುಕೊಂಡು ಹೋಗಿ ಸಾಮ್ರಾಟ್ಗೆ ನೀಡಿದ. ಅವಳ ಈ ಚರ್ಯೆ ಓದುವ ಮೊದಲೇ ನಗು ತರಿಸಿತು ಸಾಮ್ರಾಟ್ಗೆ. ಇದೊಳ್ಳೆ ಮಕ್ಕಳಾಟ ಆಯಿತು ಎಂದುಕೊಂಡು ತೆರೆದು ಓದಿದವನು ಆಶ್ಚರ್ಯವಾಗಿ ಅವಳೆಡೆ ನೋಡಿ, ಇನ್ನೇನು ರೌದ್ರಾವತಾರ ತಾಳಬೇಕು ಅಷ್ಟರಲ್ಲಿ ಮಕ್ಕಳು ಮುಂದಿರುವ ಬಗ್ಗೆ ಗಮನಹರಿಸಿ ತಾನು ನೋಟ್ಪ್ಯಾಡ್ನಲ್ಲಿ ದೊಡ್ಡದಾಗಿ ತನಗೊಪ್ಪಿಗೆ ಇಲ್ಲವೆಂದು ಬರೆದು ಮಗಳೊಂದಿಗೆ ಕಳಿಸಿದ್ದ. ಒಪ್ಪಿದ್ರೂ ಅಷ್ಟೇ, ಒಪ್ಪದೆ ಇದ್ರೂ ಅಷ್ಟೇ, ನನ್ನ ಕೆಲಸ ನನಗೆ ಮುಖ್ಯ, ನಿನಗೂ ನಿನ್ನ ಕೆಲಸ ಮುಖ್ಯ ಅಲ್ವಾ? ಹಾಗಾಗಿ ನಾನು ನಾಡಿದ್ದೇ ಹೋಗ್ತೀನಿ, ಜೊತೆಗೆ ಅನುನೂ ಬರ್ತಾನೆ. ಮತ್ತದೇ ಮಗನ ಕೈಲಿ ಕಳಿಸಿದ್ಲು. ಅವನು ಅದಕ್ಕೆ ವಿರುದ್ಧ. ಹೀಗೆ ಇಬ್ಬರು ಪೂರ್ತಿ ಪ್ಯಾಡ್ ಖಾಲಿಯಾಗೋವರೆಗೂ ಬರೆದು ಬರೆದು ಕಳಿಸಿದ್ರು. ಮಕ್ಕಳಿಬ್ಬರು ಇವರಿಬ್ಬರ ಹುಚ್ಚಾಟ ಕಂಡು ಅರ್ಥವಾಗದೆ ನೋಡುತ್ತಾ ನಿಂತಿದ್ರು. ಸ್ಟಾಪ್ it ಪಪ್ಪ, ಏನು ಮಾಡ್ತಿದ್ದೀರಾ ಇಬ್ರು? ಅಪ್ಪನಂತೆ ಜೋರು ಮಾಡಿದ್ಲು ಅದ್ವಿ. ಅದೊಂಥರ ಗೇಮ್ ಮಕ್ಕಳ, ನಿಮ್ಗಿದು ಅರ್ಥ ಆಗೋಲ್ಲ. ನಮ್ಗೇನು ಅನ್ಸಿದ್ರು ಈ ರೀತಿಲಿ ಬರೆದು ಒಂದು ಗೇಮ್, ಈ ರೀತಿಲಿ ಬರೆಯೋದು ಒಂದು ಗೇಮ್, ಇದೊಂಥರ ಚೆನ್ನಾಗಿರುತ್ತೆ ಅಲ್ವಾ ಹಾರ್ಟ್? ಅವಳೆಡೆ ನೋಡಿದ. ಹ್ಞೂ ಹ್ಞೂ ಯಾವುದೇ ಉತ್ತರ ಇಲ್ಲ ಅತ್ತಲಿಂದ. ಮುಖ ಗಂಟಾಗಿಯೇ ಇತ್ತು.
ಪ್ರೀತಿ ಅನ್ನೋದು ಹೃದಯದ ಪಿಸುಮಾತಿದ್ದಂತೆ ಅಂತ ಯಾರೋ ಹೇಳಿದ್ರು. ಆದರೆ ನಂಗಿವಾಗ ಅದರ ಅರಿವು ಆಗ್ತಿದೆ. ಸಾಮ್ರಾಟ್ ಮಾತಿಗೆ ಮಾತನಾಡದೆ ಎದ್ದು ಹೊರಟಳು. ಮಕ್ಕಳೊಂದಿಗೆ ಬೆರೆತರೂ ಅದೇನೋ ಗಟ್ಟಿ ನಿರ್ಧಾರ ಹೃದಯ ವಿಷಯದಲ್ಲಿ ಸಾಮ್ರಾಟ್ಗೆ. ಅವನ ಯೋಚನೆ ಇವಾಗ ಇನ್ನೊಂದು ಹೃದಯಳ ಕಡೆ ಹೊರಳಿತ್ತು. ಇಲ್ಲಿ ನೋಡು ಅಜಯ್, ಇದಿಷ್ಟು ನಾನು ಕಲೆಕ್ಟ್ ಮಾಡಿದ ಕ್ಷಮ್ ಲವ್ವರ್ ಹೃದಯ ಡೀಟೇಲ್ಸ್. ಇದನ್ನು ವಿಜಯ್ಗೆ ತಲುಪಿಸಿಬಿಟ್ರೆ ಒಂದು ಸಮಸ್ಯೆ ಮುಕ್ತಾಯ. ಇದರ ಅವಶ್ಯಕತೆ ಇದೆಯಾ? ಇವಾಗಿದು ಮುಗಿದ ಅಧ್ಯಾಯ. ಅಜಯ್ ಮಾತಿಗೆ ಕೆಲವೊಂದರ ಅಂತ್ಯವೇ ಮತ್ತೊಂದರ ಆರಂಭವಾಗಿರುತ್ತೆ ಅಜಯ್. ಯಾರಿಗೆ ಗೊತ್ತು, ಇದರಲ್ಲೂ ಎಷ್ಟೋ ವಿಷಯಗಳು ಅಡಗಿರಬಹುದು. ಅದು ಸಾಮ್ರಾಟ್ಗೆ ತಿಳಿದ್ರೆ ಒಳ್ಳೇದೇ ಅಲ್ವಾ? ಗೊಂದಲದ ಗೂಡಾಗಿರುವ ಅವನ ಮನಸ್ಸಿಗೆ ಮತ್ತೆ ನೋವಿನಲ್ಲಿ ಬೇಯುತ್ತಿರುವ ಅವನ ಹೃದಯಕ್ಕೆ ತಂಪೆರೆಯುವ ವಿಷಯವೊಂದಿರಬಹುದೇನೋ. ನನಗದು ಬೇಕಿಲ್ಲ, ಅವನೇ ತಿಳ್ಕೊಳ್ಳಿ. ಇಷ್ಟನ್ನ ಮಾಡಿದ್ರೆ ನಮ್ಮ ಕೆಲಸ ಮುಂದಿನದು ಸುಲಭ. ಆದರೆ ಈ ಹೃದಯ ಯಾಕೆ ಸುಳ್ಳು ಹೇಳಿದ್ಲೋ ನನಗೆ ಅರ್ಥ ಆಗ್ತಿಲ್ಲ. ಆ ಇನ್ನೊಂದು ಹೃದಯ ಇವಳಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಆದರೂ ಯಾಕೆ ಸಾಮ್ರಾಟ್ಗೆ ಇಷ್ಟೇ ಗೊತ್ತಿರೋದು ಅಂತ ಹೇಳಿದ್ದಾಳೆ? ಇದರಿಂದ ಬೇರೆ ಏನಾದರೂ ಇದ್ದರೆ ಮತ್ತೆ ಅವರ ಸಂಸಾರದಲ್ಲಿಯೇ ಬಿರುಕು. ಈ ಹುಡುಗಿ ಯಾಕೆ ಹೀಗೆ ಮಾಡಿದ್ಲು ನನಗೆ ಅರ್ಥವಾಗ್ತಿಲ್ಲ ಅಜಯ್. ನತಾ ಬೇಸರಿಸಿದ್ಲು. ಅವಳ ಸಮಯ ಸಂದರ್ಭ ಏನಿರುತ್ತೋ ನತಾ, ನಾವು ಸುಮ್ಮನೆ ಹೃದಯಳನ್ನು ಬ್ಲೇಮ್ ಮಾಡಬಾರ್ದು. ಇಲ್ಲ ಅಜಯ್, ನಾನು ಹೃದಯನ ಬ್ಲೇಮ್ ಮಾಡ್ತಿಲ್ಲ. ಆದರೆ ಇರೋ ವಿಷಯ ತನ್ನ ಗಂಡನ ಬಳಿ ಹೇಳಿದ್ದಿದ್ರೆ ಅವನ ಸ್ನೇಹಿತನ ಸಾವಿನ ಮರ್ಮ ಪೂರ್ತಿಯಾಗಿ ಅವನಿಗೆ ತಿಳಿತಿತ್ತು. ಬೇರೆಯವರಿಂದ ಅಥವಾ ಅವನಿಂದಲೇ ಪೂರ್ತಿ ವಿಷಯ ಗೊತ್ತಾದಾಗ ಅವಳ ಮೇಲಿನ ಭಾವನೆ ಚೇಂಜ್ ಆದರೆ ಕಷ್ಟ. ನಿಂಗೂ ಗೊತ್ತಲ್ಲ, ಈ ವಿಜಯ್ಗೆ ತಾಳ್ಮೆಗಿಂತ ಕೋಪ ಹೆಚ್ಚು. ಮತ್ತೆ ಸಂಸಾರದಲ್ಲಿ ಬಿರುಗಾಳಿ ಏಳೋದು ಬೇಡ ಅಂತಷ್ಟೆ. ನಾನೀಗಲೇ ಅವನಿಗೆ ನನಗೆ ತಿಳಿದ ಎಲ್ಲ ವಿಷಯ ತಿಳಿಸ್ತೀನಿ. ಅಲ್ಲಿಂದ ನತಾಲಿಯ ಅಜಯ್ ಹೊರಟರೆ ಇತ್ತಲಿಂದ ಸಾಮ್ರಾಟ್ ಕೂಡ ಹೊರಟ ಮತ್ತೊಂದು ಹೃದಯಳ ಬಗ್ಗೆ ತಿಳಿಯಲು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ.